mahashivratri ವಿಶೇಷ ಪೂಜೆ, ಅಭಿಷೇಕ, ಬೆಣ್ಣೆ ಅಲಂಕಾರ, ಅಕ್ಕಿ ಪೂಜೆ ಏರ್ಪಡಿಸಲಾಗಿದೆ. ಆ ಭಂಡಾರ ಹಚ್ಕೊಂಡ್ರೆ ಅವ್ರ ಕಷ್ಟ ಬಗೆಹರಿತದೆ ಅಂತ ನಮ್ಮ ಈ ಸ್ವಾಮಿಯ ಪವಾಡ.
ಇದು 400 ವರ್ಷಗಳ ಇತಿಹಾಸ ಚಿಕ್ಕ ಮೈಲಾರ ಕ್ಷೇತ್ರ ಇದೆ. ಆ ಬನ್ನಿ ಮರ ಏನು ಕಡಿತೀವಿ, ಆ ಬಾಳೆ ಮರ ಇದೆ ಬನ್ನಿ ಮರದಲ್ಲಿ, ಆ ಬಾಳೆ ಮರದ ಭೂಮಿಲಿ ಕಾಂಕ್ರೀಟ್ ಇರ್ತದೆ, ಆ ಕಾಂಕ್ರೀಟ್ ಒಳಗಡೆ ಬಾಳೆಗೊನೆ ಬಂದಿರ್ತದೆ.
ಶಿವರಾತ್ರಿ ಹಬ್ಬದ ಪ್ರಯುಕ್ತ ಭಾರತ ದೇಶಾದ್ಯಂತ ಶಿವನ ದೇಗುಲಗಳಲ್ಲಿ ವಿಶೇಷ ಪೂಜೆ, ಹೋಮ, ರುದ್ರಾಭಿಷೇಕಗಳು ನಡೆದವು. ವಿಶೇಷ ಹೂಗಳಿಂದ ದೇವರನ್ನ ಅಲಂಕರಿಸಲಾಗಿತ್ತು. ಸಾಲಿನಲ್ಲಿ ನಿಂತು ಭಕ್ತರು ಶಿವನ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಮಾಚೋಹಳ್ಳಿ ಗ್ರಾಮದ ಚಿಕ್ಕ ಮೈಲಾರ ಕ್ಷೇತ್ರ. ಇವತ್ತಿನ ವಿಶೇಷ ಪೂಜೆ ಶಿವರಾತ್ರಿ, mahashivratri ವಿಶೇಷ ಪೂಜೆ. ಹಂಗಾಗಿ ಅಭಿಷೇಕ, ಬೆಣ್ಣೆ ಅಲಂಕಾರ, ಅಕ್ಕಿ ಪೂಜೆ ಏರ್ಪಡಿಸಲಾಗಿದೆ. ಸದ್ಭಕ್ತರೆಲ್ಲರೂ ಬಂದು ಸ್ವಾಮಿ ಪಾತ್ರರಾಗಿ ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕೆಂತ ನಾವು ಭಕ್ತಾದಿಗಳನ್ನ ಕೋರ್ಕೊತಾ ಇದ್ದೀವಿ. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಇಲ್ಲಿನ ವಿಶೇಷ ಏನಂದರೆ, ಭಂಡಾರದ ಪೂಜೆಯಲ್ಲಿ ಹೋಮ ಮಾಡಿಸ್ತಾ ಇರ್ತೀವಿ. ಹಂಗಾಗಿ ಹೋಮದಲ್ಲಿ ಸ್ವಾಮಿ ಕುದುರೆ ಮೇಲೆ ಹೋಗೋದು, ಹೋಮಕುಂಡದಲ್ಲಿ ಆ ಯಪ್ಪನ ಪವಾಡ ತೋರಿಸ್ತಾ ಇರ್ತಾರೆ. ಹಂಗಾಗಿ ನೈಟು ಭಂಡಾರದ ಅರ್ಚನೆ ಮಾಡ್ತಾ ಇರ್ತೀವಿ ಸ್ವಾಮಿಗೆ. ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿ ಲಿಂಗಕ್ಕೆ ಭಂಡಾರ ಅರ್ಚನೆ ಮಾಡ್ತಾ ಇರ್ತೀವಿ. ಅದು ಬೆಳಗ್ಗೆ 5:30ಗೆ ಬಂದು ಬಾಗಿಲು ತೆಗೆದಾಗ ಅದ್ರದ್ದು ಗುರುತು ಸ್ವಾಮಿದು ಪಾದ ಆಗ್ಬೋದು, ಕೈ ಹಸ್ತ ಆಗ್ಬೋದು, ತ್ರಿಶೂಲ ಆಗ್ಬೋದು, ಆ ಯಪ್ಪನ ಮಖ ಆಗ್ಬೋದು, ರೂಪ ತೋರಿಸ್ಬಿಟ್ಟು ಭಕ್ತಾದಿಗಳಿಗೆಲ್ಲ ಹೋಗ್ತಾರೆ. ಆ ಭಂಡಾರ ನೆಕ್ಸ್ಟು ಜಾತ್ರೆ ಮಹೋತ್ಸವವರೆಗೂ ಆ ಭಂಡಾರ ಭಕ್ತಾದಿಗಳಿಗೆಲ್ಲ ಹಚ್ಚುತ್ತೀವಿ. ಮತ್ತು ಅವ್ರ ಮನೆಗಳಿಗೂ ಕೊಡ್ತೀವಿ. ಕಷ್ಟ ಸುಖಕ್ಕೆಲ್ಲ ಯಪ್ಪ ಆ ಭಂಡಾರ ಹಚ್ಕೊಂಡ್ರೆ ಅವ್ರ ಕಷ್ಟ ಬಗೆಹರಿತದೆ ಅಂತ ನಮ್ಮ ಈ ಸ್ವಾಮಿಯ ಪವಾಡ. ಹಂಗಾಗಿ ಎಲ್ಲರೂ ಸದ್ಭಕ್ತರು ಬಂದವರೆಲ್ಲ ಸ್ವಾಮಿದು ಭಂಡಾರ ತಗೊಂಡು ಹೋಗೇ ಹೋಗ್ತಾರೆ. ಆ ಯಪ್ಪನ ಭಂಡಾರ ಮನೇಲಿ ಪೂಜೆ ಮಾಡಿದ್ರೆ ಅವ್ರಿಗೆ ಅಭಿವೃದ್ಧಿ ಬರ್ತದೆ, ಆಯುಸ್ಸು ಆರೋಗ್ಯ ಅಭಿವೃದ್ಧಿ ಕೊಡ್ತಾರೆ. ಹಂಗಾಗಿ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಚಿಕ್ಕ ಮೈಲಾರ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಈ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಈ ಏಳುಕೋಟೆ ಮೈಲಾರಲಿಂಗೇಶ್ವರ ಸ್ವಾಮಿ ಪೂಜಾರಪ್ತಿರು ಗ್ರೂಪ್ ಏನೈತೆ ಎಲ್ಲರನ್ನೂ ಬೇಡ್ಕೊತ ಇದ್ದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಎಲ್ಲರಿಗೂ mahashivratri ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ಇಂದಿನ ಪೂಜೆ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯ ಚಿಕ್ಕ ಮೈಲಾರ ಕ್ಷೇತ್ರ ಮಾಚೋಹಳ್ಳಿ. ಇವತ್ತಿನ ಪೂಜೆ ಸದಾ ಸಕಲ ಭಕ್ತಾದಿಗಳಲ್ಲಿ ಎಲ್ಲ ಬಂದು ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯ ಕೃಪೆಗೆಲ್ಲ ಆಶೀರ್ವಾದ ಮಾಡಿಕೊಂಡು ಪ್ರತಿ ವರ್ಷದಂತೆ ಹೋಗ್ತಾಯಿದ್ದಾರೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಇಂದಿನ ವಿಶೇಷವಾಗಿ ಅಕ್ಕಿ ಪೂಜೆಯನ್ನು ಮಾಡ್ತಾಯಿದ್ದಾರೆ ಕುಟುಂಬದವರು ಮತ್ತು ಊರಿನ ಗ್ರಾಮಸ್ಥರು ಎಲ್ಲ ಸೇರಿ. ಇದು ಇತಿಹಾಸ ಇದೆ. 400 ವರ್ಷಗಳ ಹಿಂದೆ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯ ಎಲ್ಲ ಇದನ್ನು ಪುರಾತನವಾಗಿ ಶ್ರೇಷ್ಠ ಕಂಡಂಥ ಚಿಕ್ಕ ಮೈಲಾರ ಕ್ಷೇತ್ರ. ಈಗ ಮೊನ್ನೆ ನಡೆದಂಥ ಹಿರಿಯ ಮೈಲಾರದಲ್ಲಿ ಗುರು ವೆಂಕಪ್ಪಯ್ಯ ಒಡೆಯರ ಆಶೀರ್ವಾದದಿಂದ ಇದು 400 ವರ್ಷಗಳ ಇತಿಹಾಸ ಚಿಕ್ಕ ಮೈಲಾರ ಕ್ಷೇತ್ರ ಇದೆ. ಮೊನ್ನೆ ಕಾರ್ಣಿಕ ನಡೀತು. ಚಿಕ್ಕ ಮೈಲಾರ ಕ್ಷೇತ್ರ ಮತ್ತು ದೊಡ್ಡ ಮೈಲಾರ ಕ್ಷೇತ್ರ ನಡೆಯುವಂಥ ಕಾರ್ಯಕ್ರಮ ಇದೆ. ಈ ಇಂದಿನ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯ ಇವತ್ತಿನ ವಿಶೇಷ ಏನಪ್ಪ ಅಂದರೆ ಅಕ್ಕಿ ಪೂಜೆ, ಸ್ವಾಮಿಯ ಪೂಜೆ ಹಾಗೂ ಇವತ್ತಿನ ದಾಸೋಹ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಭಜನೆ ದಾಸೋಹ ಕಟ್ಟಡ ನಿರ್ಮಾಣ ಆಗ್ತಾಯಿದೆ. ಸದ್ಭಕ್ತಾದಿಗಳೆಲ್ಲರೂ ಬಂದು ಇದಕ್ಕೆ ತನ್ನ ಧನು ಮನ ಧನ ಸಹಾಯವನ್ನು ಪೂಜಾರ ಕುಟುಂಬದವರಿಗೆ ದಯವಿಟ್ಟು ಬಂದು ತಲುಪಿಸಿ ರಸೀದಿ ಪಡೆಯತಕ್ಕದ್ದು. ದಯವಿಟ್ಟು ಎಲ್ಲರೂ ಬಂದು ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕು. ತಮ್ಮ ಸಹಕಾರ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಭಕ್ತಾದಿಗಳಿಗೆ ದಯವಿಟ್ಟು ಬಂದು ತನ್ನ ತನು ಮನ ಧನವನ್ನು ದಾಸೋಹ ಕಾರ್ಯಕ್ರಮ ಕಟ್ಟಡಕ್ಕೆ ಅನುವು ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀರಿ. ಆಮೇಲೆ ಕುಟುಂಬದವರು ಎಲ್ಲರೂ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಸುಮಾರು ಒಂದು 7-8 ತಲೆಮಾರುಗಳಿಂದ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯ ಚಿಕ್ಕ ಮೈಲಾರ ಕ್ಷೇತ್ರ ಎಂಬ ಹೆಸರು ಪಡೆದಿದೆ. ಆಮೇಲೆ ಈ ಮುಂದಿನ ತಿಂಗಳು
22, 23 ಮಾರ್ಚ್ 22
22, 23 ಶ್ರೀ ಏಳುಕೋಟಿ ಮಾರ್ಚ್ 22, 23 ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯ ಹೊಳೆಯನ್ನು ತರ್ತಾಯಿದೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ಜಾತ್ರೆ ನಡೀತಾ ಇದೆ.
ಜಾತ್ರೆ
ಭಕ್ತಾದಿಗಳು ಎಲ್ಲರೂ ಇಡೀ ಕರ್ನಾಟಕ ರಾಜ್ಯದಂಥ ಸ್ವಾಮಿ ಶ್ರೀ ಏಳುಕೋಟಿ ಮೈಲಾರಲಿಂಗ ಸ್ವಾಮಿಯ ಭಕ್ತಾದಿಗಳು ಎಲ್ಲರೂ ಬಂದು ವರ್ಷಕ್ಕೊಂದ್ಸಲಿ ಬಂದು ಮೈಲಾರಲಿಂಗೇಶ್ವರ ಜಾತ್ರೆ ಪ್ರಯುಕ್ತ ಎಲ್ಲ ಸ್ವಾಮಿಯ ದರ್ಶನ ಪಡಿತಾರೆ, ಆಶೀರ್ವಾದ ಮಾಡ್ತಾರೆ. ಆಮೇಲೆ ಅವ್ರ ಕಷ್ಟ ಸುಖಗಳನ್ನ ಇವತ್ತು ಅಂದ್ಕೊಂಡು ಇವತ್ತು ಭಾನುವಾರ ಬಂದು ಇವತ್ತು ಸ್ವಾಮಿಗೆ ಬೇಡ್ಕೊಂಡು ಹೋಗ್ತಾರೆ. ಮತ್ತೆ ಅವ್ರು ಬಂದು ಇಮಿಡಿಯೇಟ್ಲಿ ಬರೋವಾರ್ದ ಬಂದು ತನ್ನ ಸ್ವಾಮಿ ನನ್ನ ಕಷ್ಟದೆಲ್ಲ ಬಗೆಹರಿಸಿದೆ, ನಮಗೆ ಈಗ ಸ್ವಾಮಿ ಕಟ್ಟಡ ಕಟ್ಕೊಟ್ಟಿದ್ದಾರೆ, ಮುಂದಕ್ಕೆ ದಾಸೋಹ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ಮುಂದೆ ಚೌಟ್ರಿ ಕಟ್ಟಬೇಕು ಅಂತ ಎಲ್ಲ ಇದ್ದೀವಿ. ಇತ್ತ ಎಲ್ಲ ಭಕ್ತಾದಿಗಳು ಸಹಕಾರ ಮಾಡಿದ್ರೆ ದಯವಿಟ್ಟು ಈ ಮೈಲಾರ ಕ್ಷೇತ್ರನ ದೊಡ್ಡ ಮೈಲಾರ ಕ್ಷೇತ್ರ ಇನ್ನೂ ಎರಡನೇ ಭಾಗ ಅಂದ್ಕೊಂಬೋದು ಎಲ್ಲ ತಮ್ಮ ತನುಮನವನ್ನು ಕೊಡಬೇಕು ಅಂತ ಕೇಳ್ಕೊತ ಇದ್ದೀನಿ. ಪವಾಡ ಅಂದರೆ ಭಂಡಾರ ಪೂಜೆ ನಡೀತದೆ. ಆ ಭಂಡಾರ ಪೂಜೆ ಇದ್ದಾಗ ಊರು ಮುಂದೆಗಡೆ ಬನ್ನಿ ಮರ ಕಡಿತೀವಿ. ಆ ಬನ್ನಿ ಮರ ಏನು ಕಡಿತೀವಿ, ಆ ಬಾಳೆ ಮರ ಇದೆ ಬನ್ನಿ ಮರದಲ್ಲಿ. ಆ ಬಾಳೆ ಮರದ ಭೂಮಿಲಿ ಕಾಂಕ್ರೀಟ್ ಇರ್ತದೆ. ಆ ಕಾಂಕ್ರೀಟ್ ಒಳಗಡೆ ಬಾಳೆಗೊನೆ ಬಂದಿರ್ತದೆ. ವರ್ಷಕ್ಕೊಂದು ಅದು ವಿಚಿತ್ರವಾಗಿ ಲಾಸ್ಟ್ ವಿಡಿಯೋ ಎಲ್ಲ ಮಾಡಿದ್ದೀವಿ. ಆಮೇಲೆ ಭಂಡಾರ ಪೂಜೆ ಅದು ನೈಟು ಎಲ್ಲ ಗ್ರಾಮಸ್ಥರ ಮುಖಾಂತರ ಎಲ್ಲ ನೈಟೆಲ್ಲ ಭಂಡಾರ ಪೂಜೆ ಅಭಿಷೇಕ ಮಾಡಿ ಎಲ್ಲರ ಮುಂದೆ, ಸಾರ್ವಜನಿಕರ ಮುಂದೆ ಎಲ್ಲ ಬೀಗ ಹಾಕ್ಕೊಂಡು ಎಲ್ಲ ಮಾಡಾದಮೇಲೆ ಬೆಳಗಿನ ಜಾವ 6 ಗಂಟೆಗೆ ಊರಿನ ಸಮ್ಮುಖದಲ್ಲಿ ಬಂದಾಗ ಸ್ವಾಮಿಯ ಪವಾಡ ಗುರುತು, ತ್ರಿಶೂಲ ಮತ್ತು ಸ್ವಾಮಿ ಆಶೀರ್ವಾದ ಮಾಡೋ ಥರ ಆಶೀರ್ವಾದ ಕೈ ಇರ್ತದೆ, ಎಲ್ಲ ಥರ ಇರ್ತದೆ. ಆ ಪವಾಡ ಭಂಡಾರ ಪೂಜೆನ ಬಂದು ನೋಡಬೇಕು. ಆ ಬಂದು ಆ ವಿಡಿಯೋಗಳೆಲ್ಲ ಇದೆ, ಅದನ್ನ ಸೋಸಿಂದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸ್ತುತಪಡಿಸ್ತೀವಿ. ದಯವಿಟ್ಟು ಅದು ನೋಡಿ. ಸ್ವಾಮಿಯ ಪವಾಡ ಇವಾಗಲ್ಲ, ಸುಮಾರು ಇತಿಹಾಸ ಇದೆ. ಏಳುಕೋಟಿ ಮೈಲಾರಲಿಂಗೇಶ್ವರ ಒಂದು 10 ತಲೆಮಾರಷ್ಟು ನಮ್ಮ ಈ ಗ್ರಾಮದಲ್ಲಿ ನಡೆಸಿದೆ. ದಯವಿಟ್ಟು ಎಲ್ಲ ಬರಬೇಕು, ಈ ಸ್ವಾಮಿಯ ಕೃಪೆಗೆ ಪಾತ್ರ ಆಗಬೇಕಂತ ನಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯ ಭಕ್ತಾದಿಗಳಿಗೂ ಮತ್ತು ಗ್ರಾಮಸ್ಥರಿಗೂ ಎಲ್ಲರಿಗೂ, ಸ್ವಾಮಿಯ ಅಭಿಮಾನಿಗಳಿಗೆಲ್ಲರಿಗೂ mahashivratri ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ಕಾರ್ಯಕ್ರಮ ಚಿಕ್ಕ ಮೈಲಾರ ಕ್ಷೇತ್ರ ಮಾಚೋಹಳ್ಳಿಯಲ್ಲಿ ಅಕ್ಕಿ ಪೂಜೆ ಹಮ್ಮಿಕೊಂಡಿದ್ದೇವೆ. ಭಕ್ತಾದಿಗಳು ಎಲ್ಲ ಬಂದು ಕಣ್ತುಂಬಿಸ್ಕೊಬೇಕು ಅಂತ ಕೇಳ್ತಾ ಇದ್ದೀವಿ. ಹಾಗೆ ಇಲ್ಲಿ ದಾಸೋಹ ಚೌಟ್ರಿಯನ್ನು ಕಟ್ತಾ ಇದ್ದೀವಿ. ಭಕ್ತಾದಿಗಳ ಕುಟುಂಬದವರಿಂದ, ಗ್ರಾಮಸ್ಥರಿಂದ, ಒಕ್ಕಲತನ ಮನೆತನವರಿಂದ ಎಲ್ಲ ಅವರು ಬಂದು ರಸೀದಿ ಪಡೆಯಬೇಕು ದಯವಿಟ್ಟು. ಆಮೇಲೆ ಇದೇ ತಿಂಗಳು ಮಾರ್ಚ್ 22, 23ಗೆ ಮೈಲಾರಲಿಂಗೇಶ್ವರ ಸ್ವಾಮಿಯ ಹೊಳೆಯಿಂದ ತರೋ ಕಾರ್ಯಕ್ರಮ ಇದೆ. ದಯವಿಟ್ಟು ಎಲ್ಲ ಸದ್ಭಕ್ತಾದಿಗಳು, ಒಕ್ಕಲತನ ಮನೆತವರು, ಗ್ರಾಮಸ್ಥರು ಎಲ್ಲರೂ ಬಂದು ತಮ್ಮ ಏನು ಈ ಮೂಲಕ ಏನು ಮಾಡ್ತಾಯಿದ್ದೀವಿ ಚೌಟ್ರಿಗೆ ಏನನ್ನ ನಮ್ಮ ಭಕ್ತಾದಿಗಳು ಮತ್ತು ನಮ್ಮ ಪೂಜಾರಪ್ಪ ಕುಟುಂಬದವ್ರು ಏನು ಬರ್ತಾಯಿದ್ದಾರೆ, ದಯವಿಟ್ಟು ಎಲ್ಲ ಬಂದು ಅವ್ರಿಗೆ ತನ್ನ ಮನೆ ಹತ್ರ ಬರ್ತಾಯಿದ್ದಾರೆ. ದೇವರ 22, 23 ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೀವಿ ಇಲ್ಲಿ ಜಾತ್ರೆ ಮುಖಾಂತರ ಅವ್ರ ತನು ಮನ ಧನವನ್ನು ಏನು ಕೊಡಬೇಕಾದ ಸಂದರ್ಭದಲ್ಲಿ ಕಡ್ಡಾಯವಾಗಿ ರಸೀದಿ ಪಡಿಬೇಕು ದಯವಿಟ್ಟು ಎಲ್ಲ ಅಂತ ಹೇಳ್ತಾ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ.